ರಕ್ತೇಶ್ವರಿ ಬಳಗ ಸೋಮೇಶ್ವರ ಇನ್ನಿತ ಇರುವತ್ನಾಲ್ಕು ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ವರ್ಷಂ ಪ್ರತಿ ನಡಪನಂಚನೆ ದುಮ್ನ ದುಮ್ನಾನಿಂದ ದಿನ ಅಪ್ಪೆ ರಕ್ತೇಶ್ವರನ ಗುಳಿಗ ದೇವರನ ನೇಮೋತ್ಸವ ನಡ್ತದೆ. ಮನದಾತಿ ಮನದಾನಿ ದಿನ ಬಚ್ಚೆಲಿ ಇತ್ತನಲ ನಮ್ಮ ಜವನಿಯರು ನೆರೆಕರ್ತಕಲು ಒಂಜಾತ ಜನ ಒಟ್ಟುಪಾಡೊಂದು ಒಂಜಿ ಸೌಹಾರ್ದಮಯ ಕಾಂಪಿಟೇಷನ್ ಅನ್ನತ್ತು ಒಂಜಿ ಸೌಹಾರ್ದಮಯ ಒಂಜಿ ಕ್ರೀಡಾಕೂಟ ನಮ್ಮ ಸಾಧಾರಣ ಇರುವತ್ನಾಲ್ಕು ವರ್ಷ ಒಂಜಿ ಮಂತೊಂಬೈದ ಇನ್ನಿಲ್ಲ ಶ್ರೀ ಸೋಮನಾಥ ದೇವರ ದಯಟ್ ಅಪ್ಪೆ ರಕ್ತೇಶ್ವರನ ದಯಟವು ಬಾರಿ ಪೊರ್ಲಾದ್ ನೆರವೇರಿದಳು. ಆಯ್ತಾ ಇನಾಮನು ಪಟ್ಟರೆ ನಮ್ಮೊಟ್ಟಿಗೆ ವೇದಿಕೆಡು ಒಂಜಾತ್ ಗಣ್ಯರು ಮತ್ತು ಕ್ಷೇತ್ರದ ಪ್ರಮುಖರು ಮಾತೆಲ್ಲ ಒಟ್ಟು ಸೇರಂದೇರು. ನಮ್ಮ ರಕ್ತೇಶ್ವರ ದೇವಸ್ಥಾನದ ಅಧ್ಯಕ್ಷರೇನ ಶ್ರೀ ರಾಮದಾಸ್ ಸೋಮೇಶ್ವರ್ಲ ಉಪಸ್ಥಿತರುಳ್ಳೇರು. ಅಂಚನೆ ನಮಕ್ ಪ್ರತಿಯೊಂದು ಕಾರ್ಯಕ್ರಮಗಳ ನಮ್ಮೊಟ್ಟಿಗೂ ಇತ್ತದ ಸಲಹೆ ಸೂಚನೆ ಸಹಕಾರ ಕೊಡ್ತಿನಾರು PosaKural ವಾಹಿಂದ ಶ್ರೀ ವಿದ್ಯಾಧರ್ ಶೆಟ್ರು. ಒಂಜಿ ಫಲಾಪೇಕ್ಷೆ ಇಜ್ಜಂದೆ ತಾನ್ಲ ನಿಕ್ಲೊಟ್ಟಿಗೆ ಸದಸ್ಯ ಪನ್ಪಿನ ದೃಷ್ಟಿಡ್ ನಮ್ಮೊಟ್ಟಿಗೆ ಸಂಪೂರ್ಣ ಸಹಕಾರ ಕೊರೊಂದುಲ್ಲೆರ್. ಅರೆಲ್ಲ ಪ್ರೀತಿಪೂರ್ವಕ ಸ್ವಾಗತ ಮಂದೊಂದುಲ್ಲೆ. ಅಂಚನೆ ರಕ್ತ ದೇವಸ್ಥಾನದ ಹಿರಿಯರೇನ ಶ್ರೀ ಪುರುಷೋತ್ತಮ ಸೋಮೇಶ್ವರ ಅರೆಲ್ಲ ಸ್ವಾಗತ ಮಂದೊಂದುಲ್ಲೆ. ರಕ್ತೇಶ್ವರಿ ಬಳಗ ರಕ್ತೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿಯನ ಚಂದ್ರಶೇಖರ್ ಪೆರ್ಬೇಲ್ ಅರ್ಲೋಲ್ಲೆರ್ ಅರೆಲ್ಲ ಸ್ವಾಗತ ಮಂದೊಂದುಲ್ಲ. ನಿಕಟಪೂರ್ವ ಈ ಭಾಗದ ಕೌನ್ಸಿಲರ್ ಅಂಜನೆ ರಕ್ತೇಶ್ವರಿ ದೇವಸ್ಥಾನದ ಗೌರವ ಅಧ್ಯಕ್ಷರೇನ ಅಜಿತ್ ಕುಮಾರ್ ಶೆಟ್ಟರು ಉಪಸ್ಥಿತರು ಅರೆಲ್ಲ ಸ್ವಾಗತ ಮಂದೊಂದುಲ್ಲ. ಮುಖ್ಯವಾದ ಒಂಜಿ ಬಿನ್ನೆರಾದ ಉಪ್ಪನಾರು ಬಿನ್ನೆರನತ್ತಾರು ಅರ್ಲ ನಮ್ಮಾರೆ ಕೆ ಸಿ ನಾರಾಯಣ್ ನಿವೃತ್ತ ಯೋಧರಾದ ನಮ್ಮ ದೇಶನ ಕಾತೊಂಬತ್ತನಾರು ಕೆ ಸಿ ನಾರಾಯಣ್ ನಮ್ಮ ಎಲ್ಲ ಆತ್ಮೀಯರು ಪ್ರತಿಯೊಂದು ಕಾರ್ಯಕ್ರಮ ನಮ್ಮ ಅರ್ಲ ಈ ಒಂದು ಕಾರ್ಯಕ್ರಮ ಒದಗ ಬೈದಿರ ಅರೆಲ್ಲ ನಮ್ಮ ಪ್ರೀತಿಪೂರ್ವಕವಾದ ಸ್ವಾಗತ ಮಂದೊಂದುಲ್ಲ. ಅಂಚೆ ನಮ್ಮೊಟ್ಟು ಕುಪ್ಪನಾರು ಕಿಶೋರಣ್ಣೆ ಅರೆಲ್ಲ ಸ್ವಾಗತ ಮಂದೊಂದುಲ್ಲ. ನಮ್ಮ ನಮ್ಮ ಬಳಗದ ಸದಸ್ಯನೇ ನಮಗೆ ಸಂಪೂರ್ಣ ಸಹಕಾರ ಕೊರ್ಪನಾರು ರಿತೇಶ್ ಅರೆಲ್ಲ ಸ್ವಾಗತ ಮಂದೊಂದುಲ್ಲ. ಅಂಚನೆ ಲಕ್ಷ್ಮಣಣ್ಣೆ ನಮ್ಮಾರೆ ಅರೆಲ್ಲ ಪ್ರೀತಿಪೂರ್ವಕ ಸ್ವಾಗತ ಮಂದೊಂದುಲ್ಲ. ಅಂಚನೆ ಫಿಶರೀಸ್ ಕಾಲೇಜ್ ದೈಹಿಕ ಶಿಕ್ಷಕರಾದ ನಮ್ಮ ಊರಿಗೆ ಒಂಜಿ ಪುದರ್ ಮನೋಜು ಸಂಪೂರ್ಣ ಸಹಕಾರ ಕೊರು ನಮ್ಮ ಕ್ಷೇತ್ರದ ಒವ್ವೆ ಅಭಿವೃದ್ಧಿ ಕಾರ್ಯ ಅದಪ್ಪು ಒವ್ವ ನಮ್ಮ ಬಳಗದ ಕಾರ್ಯಕ್ರಮ ಅದಪ್ಪು ಆರು ಅರ್ನ ಇಲ್ಲದಾರು ಉಷಾಕಾದಪ್ಪು ಇಲ್ಲದಾಕ್ಲು ಮಾತಿರಲ್ಲ ಸಂಪೂರ್ಣ ಸಹಕಾರ ಎಂಗ್ಲಿ ಕೊರಂಬೈದನಕ್ಲು ಇಟ್ಟು ನಮ್ಮ ಮನೋಜನ್ನೆ ಇನಿ ಕಾರ್ಯಕ್ರಮಲ ಉದ್ಘಾಟನೆ ಮಂತಿನಾರು. ಇನಿ ನಮ್ಮ ವಾರ್ಷಿಕೋತ್ಸವನ ಕ್ರೀಡಾಕೂಟ ಚಾಲನೆ ಕೊರ್ನಾರ್ಲ ಫಿಶರೀಸ್ ಕಾಲೇಜ್ ದೈಹಿಕ ಶಿಕ್ಷಕರಾದ ಸೇವೆ ಮಂತೊಂದು ಇನಿ ಎಂಗ್ಲ ಕಾರ್ಯಕ್ರಮ ಉಪಸ್ಥಿತರಿಲ್ಲ ನಮ್ಮ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದಲ್ಲ. ಬಂದುಲೆ ನಮ್ಮ ಈ ಒಂದು ಕ್ರೀಡಾಕೂಟ ಎಕಡೆ ಪನ್ಲಕ್ಕನೆ ಒಂದು ಸ್ಪರ್ಧೆ ಅತ್ತು ಒಂಜಿ ಒಟ್ಟಾದ ಒಂಜಾದ ಒಂಜಿ ಗೊಬ್ಬುಗ ಮನ್ಪುಣ ಒಂಜಿ ಗೊಬ್ಬು ನಮ್ಮ ಒಟ್ಟಾದ ಅಂಚ ಕ್ರೀಡಾಕೂಟ ನಮ್ಮ ಆಯೋಜನೆ ಒಂದು ಮೈದ. ಪ್ರಥಮವಾದ ಈ ಒಂಜಿ ಸಂದರ್ಭ ನಮ್ಮ ನಾಗಪ್ಪ ಶೆಟ್ಟಿಗಾರ್ ಮೇರೊಂಜಿ ನೆನಪನ್ ಪಡಾಪುಂಡು. ನಮ್ಮೊಟ್ಟಿಗೆ ನಿರಂತರ ಕೆಲವು ಎತೋ ವರ್ಷ ಇಂಚ ನಮ್ಮೊಟ್ಟಿಗೆ ಇತ್ತನಾರು. ನಮ್ಮ ರಕ್ತೇಶ ದೇವಸ್ಥಾನದ ಕಾರ್ಯದರ್ಶಿ ಆದ ಬೇಲೆಮಂತಿನಾರು. ಈ ಸಂದರ್ಭ ಆರು ನಮ್ಮೊಟ್ಟಿಗೆ ಇಜ್ಜರು. ಆರು ದೇವರಿಗೆ ಪ್ರೀತಿಯಾದ ಪೋಯರು, ದೇವರನ್ನ ಪಾದ ಸೇರಿದರು. ಅರೆಲ್ಲ ಈ ಒಂಜಿ ಪೊರ್ತುಡು ನಮ್ಮ ಏನೊಂದುಲ್ಲ. ಅಂಚನೆ ಈ ಭಾಗದ ಒಂಜಿ ಆಸ್ತಿ ಅಮೃತ ಸೋಮೇಶ್ವರ್ ಒಂದ ಸಮಯ ತುಂಬೆ ಆರ್ಲ ದೇವರನ್ನ ಪಾದ ಸೇರ್ದಿರು. ಅಂಚಿನ ಒಂಜಿ ಕವಿ ನಮ್ಮ ನೆರಟೆ ಎತ್ತಿನವು ನಮ್ಮ ಒಂಜಿ ಪುಣ್ಯ ಮನಲ್ಲಿ ನಮ್ಮ ಈ ಭಾಗದ ಆಸ್ತಿ ಆರ್ಲ ಒಂದೇ ಒಂತ ದಿನ ದುಂಬು ದೇವರನ್ನ ಪಾದ ಸೇರಿ ಅರೆಲ್ಲ ಈ ಸಂದರ್ಭ ಮಾತಾ ನೆನೆ ಬಂದೊಂದುಲ್ಲ. ರಕ್ತೇಶ್ವರ ಸೋಮೇಶ್ವರಕ್ಕೆ ಬರ್ಪಿನ ವರ್ಷ ಇನ್ನಿಡಿದ ಪಕ್ಕ ಇರತ್ತೆನ್ನ ವರ್ಷದ ಒಂಜಿ ಅನೇಕ ಎಂಗ್ಲ ಕಾರ್ದಿ ಒಂದುಲ್ಲ. ಇರತ್ತೆನ್ನ ವರ್ಷದ ಈ ಒಂದು ಸಂದರ್ಭಡು ವಿನೂತನ ನೆಂಚಿನ ಕಾರ್ಯಕ್ರಮನ ದಿಯೋಡು ಮನ್ನ ಯೋಚನೆ ಪುರ ಮಲ್ದ. ಈಗ ಮಾತೆರ್ನ ಸಹಕಾರ ಸಲಹೆ ಸಹಕಾರ ಉಪ್ಪಡು ಬಂದು ವಿನಂತಿ ಮಂದೊಂದು. ಇನ್ನಿತ ಕ್ರೀಡಾಕೂಟಡು ನೂರು ಮೀಟರ್ ಓಟ ಪೊಣ್ಣುಲ್ನ ಐಟ್ ಫಸ್ಟ್ ಯಕ್ಷ ಯಕ್ಷಿತಾ ಸೋಮೇಶ್ವರ ದಯಮಂತದ ಪ್ರೈಸ್ ಇತ್ತಂಗ ದಯಮಂತದ ಒಂದು ಎದುರು ಬತ್ತದ ಒಂತೋಡು ಬಂದು ವಿನಂತಿ ಬಂದದಲ್ಲ. ನಮ್ಮ ವೇದಿಕೆ ಗಣ್ಯರು ಒರಿ ಒರಿಯೇ ಅಗ್ಲಿಗೆ ಪ್ರೈಸನ್ನು ಕೊರಡು ಬಂದು ವಿನಂತಿ ಬಂದಲ್ಲ. ವಿದ್ಯಾಧರಣೆ ಫಸ್ಟ್ ವಿದ್ಯಾಧರಣೆ ಕೊರಲೆ. ಪ್ರಥಮ ಯಕ್ಷಿತಾ ಸೋಮೇಶ್ವರ, ಸೆಕೆಂಡ್ ರೀಶಾ ಸೋಮೇಶ್ವರ. ರೀಶಾ ಸೋಮೇಶ್ವರ. ಎಲ್ಲೇ ಜೋಕಲ್ನ ಈಶಾ ಸೋಮೇಶ್ವರ, ಧನ್ಯವಾದ. ಎಲ್ಲಿ ಜೋಕಲ್ನ ನೂರು ಮೀಟರ್ ಓಟ ಪ್ರಥಮ ನಿಹಾನ್ ಸೋಮೇಶ್ವರ, ನಿಹಾನ್ ಸೋಮೇಶ್ವರ. ದ್ವಿತೀಯ ಶ್ರೇಷ್ಠ ಉಚ್ಚಿಲ. ಪ್ರಥಮ ನಿಹಾನ್ ಸೋಮೇಶ್ವರ, ದ್ವಿತೀಯ ಶ್ರೇಷ್ಠ ಶ್ರೇಷ್ಠ ಉಚ್ಚಿಲ, ಶ್ರೇಷ್ಠ ಉಚ್ಚಿಲ. ಶ್ರೇಷ್ಠ ಉಚ್ಚಿಲ. ಎಲ್ಲಿ ಜೋಕಲ್ನ ನೂರು ಮೀಟರ್ ಓಟ ಪ್ರಥಮ ಚಿರಾಗ್ ಸೋಮೇಶ್ವರ, ದ್ವಿತೀಯ ಶಿವಂ ಸೋಮೇಶ್ವರ. ನೂರು ಮೀಟರ್ ಓಟ ಎಲ್ಲಿ ಜೋಕಲ್ನ ಚಿರಾಗ್ ಸೋಮೇಶ್ವರ ಪ್ರಥಮ, ದ್ವಿತೀಯ ಶಿವಂ ಸೋಮೇಶ್ವರ. ವಿಕೆಟ್ಗೆ ಗುರಿ ಇಡುವುದು ಆಂಜೋಕಲ್ನ ಪ್ರಥಮ ಕಾರ್ತಿಕ್ ಸೋಮೇಶ್ವರ. ವಿಕೆಟ್ಗೆ ಗುರಿ ಇಡುವುದು ಪ್ರಥಮ ಕಾರ್ತಿಕ್ ಸೋಮೇಶ್ವರ, ದ್ವಿತೀಯ ಮಿಹಿರ್ ಮಿಹಿರ್ ಸೋಮೇಶ್ವರ. ಪ್ರಥಮ ಕಾರ್ತಿಕ್.
ಕಾರ್ತಿಕ್ನ ಬದಲು ಆದ್ಯ ಆ ಪ್ರೈಸ್ ತಗೊಂಡಲ್ಲ. ಮಹಿಳೆಯರ್ನ ಲಕ್ಕಿ ಗೇಮ್ ಮಹಿಳೆಯರ್ನ ಲಕ್ಕಿ ಗೇಮ್ ಪ್ರಥಮ ವೈಶಾಲಿ ಪ್ರಥಮ ವೈಶಾಲಿ. ಮಹಿಳೆಯರ್ನ ಲಕ್ಕಿ ಗೇಮ್ ಪ್ರಥಮ ವೈಶಾಲಿ. ದ್ವಿತೀಯ ಸುರೇ ಸುರೇಖಾ ಸುರೇಶ್ ಕಾಟಿಬಳ್ಳ ಸುರೇಖಾ ಸುರೇಶ್ ಸೋಮೇಶ್ವರ ಕಾಟಿಬಳ್ಳ ಬಿಡ್ಚಿ ಸೋಮೇಶ್ವರ ನೆಪ್ಪಡ ಸುರೇಖಾ ಸುರೇಶ್ ಸೋಮೇಶ್ವರ. ಮಕ್ಕಳ ಎಲ್ಲಿ ಜೋಕಲ್ನ ಬಾಲ್ ಪಾಸಿಂಗ್ ಪ್ರಥಮ ವೈಶಾಲಿ ಪ್ರಥಮ ವೈಶಾಲಿ ದ್ವಿತೀಯ ಧ್ರುವಂ ಸೋಮೇಶ್ವರ. ಪ್ರಥಮ ವೈಶಾಲಿ ದ್ವಿತೀಯ ಧ್ರುವಂ ಸೋಮೇಶ್ವರ. ಪುರುಷರ ಲಕ್ಕಿ ಗೇಮ್ ಪ್ರಥಮ ಚಿತ್ತರಂಜನ್ ಶೆಟ್ಟಿ ಸೋಮೇಶ್ವರ. ಪುರುಷರ ಲಕ್ಕಿ ಗೇಮ್ ಪ್ರಥಮ ಚಿತ್ತರಂಜನ್ ಶೆಟ್ಟಿ ಸೋಮೇಶ್ವರ. ಆ ರಿಜ್ಜನರ ಧರ್ಮ ಮತ್ತಿಲ ಬದ್ಧತೆ ನೋಡಿ. ದ್ವಿತೀಯ ಅತುಲ್ ಶೆಟ್ಟಿ ಅತುಲ್ ಚಿತ್ತರಂಜನ್ ಶೆಟ್ಟಿ ಸೋಮೇಶ್ವರ. ಅಮ್ಮೆ ಮಗೆ ರಡ್ ಜನ ಸುಜಾತಕ್ಕ ಮಗೆ ದೆತ್ತೊಂಡಿ ಆ ಪೋಲಿ ಪೋಲಿ ಎಂತ. ಮಹಿಳೆಯರನ್ನ ಗುಂಡು ಉರುಳಿಸುವ ಸ್ಪರ್ಧೆ ಪ್ರಥಮ ರಕ್ಷಾ ದ್ವಿತೀಯ ಕವನ. ಗುಂಡು ಉರುಳಿಸುವ ಸ್ಪರ್ಧೆ ಪ್ರಥಮ ರಕ್ಷಾ ದ್ವಿತೀಯ ಕವನ. ಪುರುಷರ ಲಕ್ಕಿ ಗೇಮ್ ಪುರುಷರ ಲಕ್ಕಿ ಗೇಮ್ ಪ್ರಥಮ ಜೀವನ್ ಸೀಮಾ ಸಜಿಪ ಸಜಿಪ ಬಡ್ಚಿ ಜೀವನ್ ಸೀಮಾ ಸೋಮೇಶ್ವರ. ಲಕ್ಕಿ ಗೇಮ್ ಪುರುಷರನ್ನ ಜೀವನ್ ಸೀಮಾ ಸೋಮೇಶ್ವರ ದ್ವಿತೀಯ ಕಾರ್ತಿಕ್ ಸೋಮೇಶ್ವರ. ಕಾರ್ತಿಕ್ ಕಾರ್ತಿಕ್ ನಮ್ಮದನ್ನ ಆದ್ಯ.
ವಿಕೆಟ್ಗೆ ಗುರಿ ಇಡುವುದು ಪೊಂಜೋಕುಲ್ನ ಪ್ರಥಮ ಶೈಲಜಾ ವಸಂತ್ ಸೋಮೇಶ್ವರ. ಪ್ರಥಮ ಶೈಲಜಾ ವಸಂತ್ ಸೋಮೇಶ್ವರ. ದ್ವಿತೀಯ ಪ್ರಜ್ಞಾ ಕೀರ್ತೇಶ್ವರ. ಸೋಮೇಶ್ವರದ ಬರಿಟು ಪುನಃ ಕೀರ್ತೇಶ್ವರ. ಪ್ರಜ್ಞಾ ಕೀರ್ತೇಶ್ವರ. ಇಜ್ಜಿನ ಆದ್ಯತೆ ತೋನು ನಿಧಿ ನಿಧಿ. ಮಹಿಳೆಯರ ಸಂಗೀತ ಕುರ್ಚಿ. ಮಹಿಳೆಯರ ಸಂಗೀತ ಕುರ್ಚಿ ಪ್ರಥಮ ಹೇಮಾ ವಸಂತ್. ಪ್ರಥಮ ಹೇಮಾ ವಸಂತ್. ಪ್ರಥಮ ಹೇಮಾ ವಸಂತ್. ದ್ವಿತೀಯ ಚೈತ್ರ ವರುಣ್ ರಾಜ್ ಸೋಮೇಶ್ವರ. ದ್ವಿತೀಯ ಚೈತ್ರ ವರುಣ್ ರಾಜ್ ಸೋಮೇಶ್ವರ. ಅಲ್ಪ ದುಮ್ಮದ ಪ್ರೈಸ್ನಂತೆ ನಮ್ಮ ಕೆ ಸಿ ನಾರಾಯಣನ ಕೊರಡು ಬಂದು ವಿನಂತಿ ಬಂದಲ್ಲ. ಸೂಜಿಗೆ ನೂಲು ಹಾಕುವುದು ಪ್ರಥಮ ಪೂರ್ವಿ ಕೊಲ್ಯ ಕುಜುಮಗದ್ದೆ. ಪೂರ್ವಿ ಕೊಲ್ಯ ಕುಜುಮಗದ್ದೆ. ದ್ವಿತೀಯ ಕಾವ್ಯ ಸೋಮೇಶ್ವರ. ದ್ವಿತೀಯ ಕಾವ್ಯ ಸೋಮೇಶ್ವರ. ಪುರುಷರ ಗುಂಡು ಉರುಳಿಸುವ ಸ್ಪರ್ಧೆ. ಪುರುಷರ ಗುಂಡು ಉರುಳಿಸುವ ಸ್ಪರ್ಧೆ ಪ್ರಥಮ ಜೀವನ್ ಸೀಮಾ ಸೋಮೇಶ್ವರ. ಪ್ರಥಮ ಜೀವನ್ ಸೀಮಾ ಸೋಮೇಶ್ವರ. ದ್ವಿತೀಯ ನೂತು ಯಾನೆ ವಿನೋದ್ ಸೋಮೇಶ್ವರ. ನೂತು ನೂತಿಜ್ಜಿಂದ ನೂತನ ಇಲ್ಲದಕ್ಕಲ ಮಸ್ತ್ ಜನ ಉಳ್ಳೇರು ಬಲೆ. ಗುಂಡು ಹೌದಾ? ಪುರುಷರ ಗುಂಡು ಉಳಿಸುವುದು ದ್ವಿತೀಯ ಮನೋಜ್ ಸೋಮೇಶ್ವರ. ಮನೋಜನೆ ನಮ್ಮ ವೇದಿಕೆ ಮನೋಜು ಸೋಮೇಶ್ವರ. ಹುಡುಗಿಯರ ನೂರು ಮೀಟರ್ ಓಟ ಪ್ರಥಮ ಮನಸ್ವಿ ಸೋಮೇಶ್ವರ. ದ್ವಿತೀಯ ಕವನ ಸೋಮೇಶ್ವರ. ಮನಸ್ವಿ ಸೋಮೇಶ್ವರ, ದ್ವಿತೀಯ ಕವನ ಸೋಮೇಶ್ವರ. ಮಹಿಳೆಯರ ಮಡಕೆ ಒಡೆಯುವ ಸ್ಪರ್ಧೆ. ಮಹಿಳೆಯರ ಮಡಕೆ ಒಡೆಯುವ ಸ್ಪರ್ಧೆ ಪ್ರಥಮ ಚೈತ್ರ ವರುಣ್ ರಾಜ್ ಸೋಮೇಶ್ವರ. ಮಹಿಳೆಯರ ಮಡಕೆ ಒಡೆಯುವ ಸ್ಪರ್ಧೆ ಚೈತ್ರ ವರುಣ್ ರಾಜ್ ಸೋಮೇಶ್ವರ.
ಪುರುಷರ ಶಾರ್ಟ್ ಪುಟ್ಟು ಪುರುಷರ ಶಾರ್ಟ್ ಪುಟ್ಟು ಪ್ರಥಮ ಶರತ್ ಸೋಮೇಶ್ವರ, ಶರತ್ ಯಾನೆ ಕುಟ್ಟ ಸೋಮೇಶ್ವರ. ದ್ವಿತೀಯ ಸುಶಾಂತ್ ಸೋಮೇಶ್ವರ, ಸುಶಾಂತ್ ಸೋಮೇಶ್ವರ. ಸುಶಾಂತ್ ನಿಜ ಉಗಾಂಡದ ನಮ್ಮ ಗೇಮ್ ಗೇಮ್ಸ್ಗೋಸ್ಕರ ಬೈದಿನಿ. ಉಗಾಂಡ ಅಡಿತೆ ಶಿಪ್ಪುಡು ಉಗಾಂಡಾಡ್ದು ನಮ್ಮ ಈ ಕಾರ್ಯಕ್ರಮ ಬೈದಿನಿ. ಮಡಕೆ ಹೊಡೆಯುವ ಸ್ಪರ್ಧೆ ಆಣುಲ್ನ ಪ್ರಥಮ ಆದಿಶ್ ಸೋಮೇಶ್ವರ, ಆದಿ ಸೋಮೇಶ್ವರ. ಒಂದು ವಿಶೇಷವಾದ ಮೈಂಡ್ ಗೇಮ್ ಅನ್ನು ಮಂತಿತ್ತ ಐಟ್ ಪ್ರಥಮ ಚೈತ್ರ ವರುಣ್ ರಾಜ್ ಸೋಮೇಶ್ವರ, ದ್ವಿತೀಯ ನಿಧಿ ಸೋಮೇಶ್ವರ. ಮೈಂಡ್ ಗೇಮ್ ಪ್ರಥಮ ಚೈತ್ರ ವರುಣ್ ರಾಜ್, ದ್ವಿತೀಯ ನಿಧಿ ಸೋಮೇಶ್ವರ. ಮೂಲಂಗಿ ತಿನ್ನುವ ಸ್ಪರ್ಧೆ, ಮೂಲಂಗಿ ತಿನ್ನುವ ಸ್ಪರ್ಧೆ ಪ್ರಥಮ ಚಿಂತನ್ ಸೋಮೇಶ್ವರ, ದ್ವಿತೀಯ ಮನಸ್ವಿನಿ ಸೋಮೇಶ್ವರ. ವಿಶೇಷವಾದ ಗೇಮ್ ಮೂಲಂಗಿ ತಿನ್ಪುನ ಸಮ ತಿಂತೆ ಚಿಂತನ್ ಸೋಮೇಶ್ವರ, ದ್ವಿತೀಯ ಮನಸ್ವಿನಿ ಸೋಮೇಶ್ವರ, ಮನಸ್ವಿನಿ ಸೋಮೇಶ್ವರ. ನನ್ನ ಲಾಸ್ಟ್ದ ಬಲ್ಲು ವೈಪನ ಸ್ಪರ್ಧೆ, ಮಹಿಳೆಯರನ್ನ ಹಗ್ಗ ಜಗ್ಗಾಟ ಸ್ಪರ್ಧೆ ಪ್ರಥಮ ಸುರೇಖ ಸೋಮೇಶ್ವರ ಅಂಡ್ ಟೀಮ್, ದ್ವಿತೀಯ Shweta and team Someshwara, Shweta Someshwara and team Someshwara. ಪ್ರಥಮ ಸುರೇಖ ಅಂಡ್ ಟೀಮ್ ಸೋಮೇಶ್ವರ, ದ್ವಿತೀಯ ಶ್ವೇತಾ ಅಂಡ್ ಟೀಮ್ ಸೋಮೇಶ್ವರ. ಆಣುಲ್ನ ಬಲ್ಲುವೈಪನ ಸ್ಪರ್ಧೆ ಪ್ರಥಮ ಶರತ್ ಸೋಮೇಶ್ವರ ಅವರ ತಂಡ, ದ್ವಿತೀಯ ತಂಡ. ಪ್ರಥಮ ಶರತ್ ಬಕ ತಂಡ, ದ್ವಿತೀಯ ಲೋಹಿತ್ ಬಕ ತಂಡ. ಆ ತಂಡದಾಗ ಬೇತರ್ಲಿತ್ತನ ದಯಮಂತ ಬಲೆ, ಲೋಹಿತ್ ಬಕ ತಂಡದ ಬೇತರ್ಲಿತ್ತನ ದಯಮಂತ ಬಲೆ. ಅದು ನಿಜವಾದ್ಲ ಒಂದು ಕಾಮಿಕತ್ ಉಗಾಂಡ ಇರ್ತೀನಿ ರಜೆ ಮಂತದ್ದು ರಜೆ ಈ ಟೈಮ್ ತೀತೀನಿ.
ಮಾತಾ ಎಂಗ್ಲ ಅತಿಥಿಗಳಿಗೆ ವಿಶೇಷವಾದ ವಂದನೆ ಅರ್ಪಿಸೋದಲ್ಲ ಅನ್ನ ವಿದ್ಯಾಧರ ಶೆಟ್ರು.
ಕೂಡ್ದಿಂಚಿ ಆತ್ಮೀಯ ಬಂಧುಲೆ, ನಮ್ಮ ಮಾಗಣೆ ದೇವರು ಸೀಮೆ ದೇವರು ಶ್ರೀ ಸೋಮನಾಥನ ಜಕ್ಕೆಲ್ಡುಪ್ಪುನಂಚಿನ ಒಂಜಿ ಕ್ಷೇತ್ರ ಇದು. ಒಂಜಿ ಮರ್ಗೆಲ್ಡುಪ್ಪುನಂಚಿನ ಕ್ಷೇತ್ರ ಶ್ರೀ ರಕ್ತೇಶ್ವರಿ ದೈವಸ್ಥಾನ. ಕರಿ ಇರುವತ್ನಾಲ್ಕು ವರ್ಷಡು ಮೂಲು ನೇಮ ನೀರಿ ವಾರ್ಷಿಕೋತ್ಸವ ನಡಪ ಒಂದು ಬರ್ಪುನಂಚಿನ ಪೊರ್ತುಡು ಐಕ್ ಪೂರಕವಾದ ಪುಟ್ಟುಪಡೆಯಿನ ಸಂಸ್ಥೆ ಶ್ರೀ ರಕ್ತೇಶ್ವರಿ ಬಳಗ ಸೋಮೇಶ್ವರ. ಇಂಚ ರಕ್ತೇಶ್ವರಿ ದೈವಸ್ಥಾನದ ಧಾರ್ಮಿಕ ಕಾರ್ಯಕ್ರಮದ ಒಟ್ಟೊಟ್ಟಿಗೆ ಸಾಮಾಜಿಕ ಚಿಂತನೆದ ಅಂಚನೆ ಸಾಮಾಜಿಕ ಚಿಂತನೆದೊಟ್ಟಿಗೆ ಮಾನವೀಯ ಮೌಲ್ಯಲೇನು ಬೊಳೆಪವನಂಚಿನ ಕಾರ್ಯಕ್ರಮನು ನಿರಂತರವಾದ ನಡಪವೊಂದು ಬತ್ತಿನಂಚಿನ ಸಂಸ್ಥೆ ಶ್ರೀ ರಕ್ತೇಶ್ವರಿ ಬಳಗ. ದುಮ್ನಾನಿ ರಕ್ತೇಶ್ವರಿ ದೈವಸ್ಥಾನದ ವಾರ್ಷಿಕೋತ್ಸವ, ಶ್ರೀ ರಕ್ತೇಶ್ವರಿ ಅಪ್ಪನ ನೇಮೋತ್ಸವ, ಗುಳಿಗ ದೈವದ ಕೋಲ ನಡತನದಾಂಡ ಅವು ರಾತ್ರಿ ಎರಡು ಗಂಟೆ ಮೂಜಿ ಗಂಟೆ ಮುಟ್ಟ ನಡತದು. ಮಣದಾನಿ ಪುಲ್ಯಕಾಂಡ ಅನಗ ಒಂಬ ಪತ್ತು ಗಂಟೆಗೆ ತಂಕಲ್ನ ಬಳಗದ ಸದಸ್ಯರಿಗೆ ಮಂಚನೆ ಪರಿಸರದಕ್ಲಿಗೆ ಮಾತೆರೆಗಳ ಬೋಡಾದು ಒಂಜಿ ಪಂತ ಗೊಬ್ಬುಲೇನು ನಡಪವನಂಚಿನ ಕಾರ್ಯಕ್ರಮವನ್ನು ವರ್ಷಂ ಪ್ರತಿ ನಡಪವೊಂದು ಬರಂದುಲೇರು. ಇಂದು ಪಂತ ಗೊಬ್ಬು ಬಂಡ ಪಂತಗು ಬೋಡಾದ ನಡಪವನ ಗೊಬ್ಬತ್ತು ಕೇವಲ ತಂಕಲ್ನ ಸದಸ್ಯರಿಗೆ ವರ್ಷ ಪೂರ್ತಿ ಏರ್ ಮಾತ ಈ ಕ್ಷೇತ್ರಕ್ಕೂ ಬೋಡಾದು ಬೆನ್ಪೆರ ಏರಿ ಈ ಕ್ಷೇತ್ರಕ್ಕೆ ಬೋಡಾದ ಸೇವೆ ಸಂದಾವೇರ ಅಕ್ಲೇನು ಪೂರ ಒಟ್ಟು ಪಾಡು ನಂಚಿನ ಒಂಜಿ ರೀತಿಯ ಕುಟುಂಬ ಮಿಲನದ ಕಾರ್ಯಕ್ರಮದ ಲೆಕ್ಕ ನಡಪುಂಡು. ಕಾಂಡಿರ್ದು ಬಯ್ಯ ಮುಟ್ಟ ಬೇತೆ ಬೇತೆ ಗೊಬ್ಬುಲು ಐಟು ಪಂತ ಗೊಬ್ಬುಲು, ಮನೋರಂಜನಾತ್ಮಕ ಗೊಬ್ಬುಲು, ಬುದ್ಧಿಗೆ ಚಿಂತನೆ ಕೊರ್ಪುನಂಚಿನ ಗೊಬ್ಬುಲು ಮಾತ ನಡಪುಂಡು. ಬಯ್ಯಡು ಆ ಇಡೀ ದಿನದ ಬಚ್ಚೆಲ್ನ ಅರಪವನಂಚಿನ ಕಾರ್ಯಕ್ರಮ, ಸಾಂಸ್ಕೃತಿಕ ಬೊಕ ಸಭಾ ಕಾರ್ಯಕ್ರಮ ವರ್ಷ ಪೂರ್ತಿ ಬೆಂದಿನಕ್ಲೆಗ್ ಸಾಧಕರೆಗ್ ಪರಿಸರದಕ್ಲೆಗ್ ಗುರುತಿಸದು ಮಾನಾದಿಗೆ ಮನ್ಪುನಂಚಿನ ಲೇಸ್ ಐತೊಟ್ಟಿಗೆ ಈ ಪರಿಸರದ ಪ್ರತಿಭೆಲೆಗ್ ಒಂಜಿ ವೇದಿಕೆಯನ್ನು ಒದಗವನಂಚಿನ ಕಾರ್ಯಕ್ರಮ. ಪ್ರತಿ ವರ್ಷ ಮುಲ್ಪ ಒಂಜಿ ಇರುವತ್ತೈದು ಮುಪ್ಪ ನೃತ್ಯ ಕಾರ್ಯಕ್ರಮ ನಡಪುನವನು ನಮ್ಮ ತೂಪ. ಆಂಡ ಈ ವರ್ಷ ಒಂಜಿ ರಡ್ಡು ವಾರ ಮೂಜಿ ವಾರ ಕಾರ್ಯಕ್ರಮ ತಡ ಆಯಿನೆರ್ದಾತ್ರ ಒಂತೆ ಪರೀಕ್ಷೆದ ಪೊರ್ತಾಯಿನೆರ್ದಾತ್ರ ನೃತ್ಯ ಕಾರ್ಯಕ್ರಮಗಳು ಕಡಿಮೆ. ಆಂಡಲ ಜನ ನಾಟಕಕ್ಕೂ ಬೋಡಾದು ಅವಳ ಮಾತೆನ್ನಲ್ಲ ನಿರೀಕ್ಷೆದ ನಾಟಕ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಬೊಕ್ಕ ವರ್ಷಂ ಪ್ರತಿ ನಡಪುಂಡು. ಬೇತೆ ಬೇತೆ ತಂಡದ ಕ್ಲೇರ್ದು ನಡಪುನವು ವಾಡಿಕೆ. ಅಂಚೆತಿನ ನಾಟಕ ವರ್ಷಗೊರ ಈ ಪರಿಸರ ನಡಪು ನಡೆದಾತ್ರ ಅವೇನು ಕಾತುಗೊಲುದು ತುಯರೆ ಬಡದೆ ಈ ಪರಿಸರದಗಳು ಮಲ್ಲ ಸಂಖ್ಯೆಗಳು ಬರ್ಪೇರು. ಪರೀಕ್ಷೆ ಇತ್ತನಲ್ಲ ಇನಿ ಜನಕುಲು ಈತ ಸಂಖ್ಯೆಗಳು ಬೈದರು ನನ್ನೆಲ್ಲ ಬರಿಯರೆ ಉಳ್ಳೇರು. ವರ್ಷ ಪೂರ್ತಿ ಕಾರ್ಯಕ್ರಮ ನಡಪಾನಾಗ ಐಟ್ ಯಾನ್ ಎಕಡೆ ಪಂಡೆ ರವಿಶಂಕರ್ ಪಂಡೆರಂದು ಪಂತಗೊಬ್ಬು ಕೇವಲ ಮಾತೆರೆಲ್ಲ ಒಟ್ಟು ಪಾಡ್ನಂಚಿನ ಉದ್ದೇಶಗಳು ಒವೇ ಸ್ಪರ್ಧೆಡ್ ಅತ್ತಂದು ಸ್ಪರ್ಧೆ ಮನೋಭಾವ ಇಜ್ಜಿ ಮೊಲು ಒಂಜಿ ಖುಷಿತ ಮನೋಭಾವ ಮಾತೆಲ್ಲ ಒಟ್ಟು ಸೇರಿನಂಚಿನ ಒಂಜಿ ವಾತಾವರಣ ಆಯ್ತು. ಒಟ್ಟೊಟ್ಟಿಗೆ ಈ ಪರಿಸರ ಅರ್ಹರಿಗೆ ಎಲ್ಲು ಕಟ್ಟಾದ ಕೊರ್ಪುನಂಚಿನ ಕಾರ್ಯಕ್ರಮ ಆಕ್ಲೆಗ್ ಬೋಡಿತ್ತಿನ ಸಹಾಯ ಕೊರ್ಪಿನಂಚಿನ ಕಾರ್ಯಕ್ರಮ. ಅವು ಶೈಕ್ಷಣಿಕ ಸಹಾಯ ಉಪ್ಪು ಇಲ್ಲಾದುಪ್ಪು ಇಲ್ಲು ಕಟ್ಟಾದ ಕೊರ್ಪುನ ಶ್ರಮದಾನದ ಸೇವೆ, ಆರ್ಥಿಕ ಸೇವೆಲು ಮುರಣಿ ಮುರಣಿ ತಾನೇ ಒಂಜಿ ಇಲ್ಲದ ನಿರ್ಮಾಣ ಕಾರ್ಯಕ್ರಮ ನಡತೊಂದುಂಡು. ಅವು ಈ ಪರಿಸರಡು ಪ್ರಾಕೃತಿಕ ವಿಕೋಪಗು ತುತ್ತಾಯಿನಂಚಿನ ಒಂಜಿ ಇಲ್ಲು ಜರಿದು ಬೂರ್ನಂಚಿನ ಸಂದರ್ಭಡು ಅರೆಗೆ ಇಲ್ಲನ್ನು ಕಟ್ಟಾದು ಕೊರ್ಪುನಂಚಿನ ಸಹಾಯನ ರಕ್ತೇಶ್ವರಿ ಬಳಗದಕಲು ರಕ್ತೇಶ್ವರಿ ದೈವಸ್ಥಾನದ ಆ ಒಂಜಿ ಬೆರಿತಾಂಗದೊಟ್ಟಿಗೆ ನಡಪ ಒಂದುಲೇರು. ಅಂಚಾದ ಈ ಪರಿಸರಡು ಎಂಚಿನ ಕಷ್ಟ ಸುಖಲು ಇತ್ತನಲ ಐಕ್ ಸ್ಪಂದಿಸಾವನ ಅಂಚಿನ ಒಂಜಿ ಸಾಮಾಜಿಕ ಸಂಘಟನೆ ಅದು ತಿನ್ನಡ ಅವು ರಕ್ತೇಶ್ವರಿ ಬಳಗ ಅಂದ್ ಪಂಡ್ರೆ ಈ ಬಳಗದ ನಿರಂತರ ಕಾರ್ಯಕ್ರಮ ತೂವೊಂದು ಬತ್ತಿನ ಎಂಕ್ ಖಂಡಿತವಾದ್ಲ ಪೆರ್ಮೆ ಆಪುಂಡು. ಐತ ಒಟ್ಟೊಟ್ಟಿಗೆ ಮಾಗಣ ದೇವೇರು ಶ್ರೀ ಸೋಮನಾಥ ದೇವೇರನ ಸೇವೆ ಅವು ವರ್ಷಾವಧಿ ಉತ್ಸವ ಪಡು, ಬೇತೆ ಬೇತೆ ಉತ್ಸವಲು ಪಡು, ಶಿವರಾತ್ರಿಲು ಪಡು, ನವರಾತ್ರಿದ ಸಂದರ್ಭ ಪಡು, ಆ ಮಾತ ಸಂದರ್ಭಡ್ಲ ಶ್ರೀ ರಕ್ತೇಶ್ವರಿ ದೈವಸ್ಥಾನದಕ್ಲು ಬೊಕ್ಕ ಶ್ರೀ ರಕ್ತೇಶ್ವರಿ ಬಳಗದಕ್ಲು ಆ ಕ್ಷೇತ್ರಡು ತಂಕಲ್ನ ಕ್ಷೇತ್ರ ಪನ್ಪಿನ ಒಂಜಿ ಅಭಿಮಾನೋಡು ಸೇವೆ ಸಂದ ಒಂದುಲೇರು. ಶ್ರೀ ಸೋಮನಾಥನ ಅನುಗ್ರಹಲ ಈ ಒಂಜಿ ಕ್ಷೇತ್ರಕ್ಕೆ ಉಂಡು ಪನ್ಪಿನಕ್ಕೆ ಈ ಕ್ಷೇತ್ರ ಒಂಜಿ ಈತ ಭವ್ಯವಾದ ಬೆಳಗುದುಂದಿನವೇ ಸಾಕ್ಷಿ. ಕೋಡತಾನೆ ನಮ್ಮ ಕದ್ರಿ ನವನೀಶ್ ಶೆಟ್ಟರು ಬತ್ತದ ಪುನಗ ರಾಮದಾಸ್ ಸೋಮೇಶ್ವರ ಪಂಡೇರು ಈ ಪರಿಸರದ ಮಾತ ವಿಷಯ ಎಲ್ಲ ಗೊತ್ತು ಪುಣಿ ಬಂಡ ಅವು ಹೊಸಕುರಲ್ದ ಒಂಜಿ ಯಾನ್ ವರ್ಷಲ ನಿರಂತರ ಇಡೆ ಬರ್ಪುನೆರ್ದಾತ್ರ ಎನ್ನ ಸೌಭಾಗ್ಯ ಅಂದ್ ಪನೊಲಿ. ಮೂಲು ಕೆಸರ್ದ ಕಂಡ ಇತ್ತಿನೇನಿ ಅಂತೂತೆ ಆ ಕೆಸರ್ದ ಕಂಡೋಡು ನಡುಟು ಕಟ್ಟಪುಣಿಟ್ಟು ಕೆಸರ್ಡು ನಡತೊಂದು ಬರ್ಪುಣಂಚಿನ ವಾತಾವರಣ ಇತ್ತಿನ ಅಂತೂತೆ. ಐಡ್ದ ಬೊಕ್ಕ ನಿರಂತರವಾದ ಅಭಿವೃದ್ಧಿ ಹಂತ ಹಂತವಾದ ಆದ ಅವಳು ಹೊಸ ಅಪ್ಪೆ ರಕ್ತೇಶ್ವರಿಗೆ ಒಂಜಿ ಗುಡಿ ಸ್ಥಾನ ಅದು ಐಡ್ದ ಬೊಕ್ಕ ಮುಖಮಂಟಪ ಅದು ಅವಳೊಂಜಿ ಸಮುದಾಯ ಭವನದ ಲೆಕ್ಕ ಒಂಜಿ ಅನ್ನಛತ್ರ ಒಂಜಿ ಸಭಾಂಗಣದ ವ್ಯವಸ್ಥೆ ಅದು ಇತ್ತೆ ಅವಳೊಂಜಿ ಪೊರ್ಲುದ ಪಾಕಶಾಲೆ ಆತನು. ಈ ವೇದಿಕೆ ಆ ಬಾಗುಡಿ ತಿನವು ಇತ್ತೆ ಈ ಬಾಗುಗು ಬೈದನು. ಶಾಶ್ವತವಾಯಿನ ವೇದಿಕೆ ನನ್ನ ದುಂಬಗೆ ರಕ್ತೇಶ್ವರಿ ಅಪ್ಪನ ಅನುಗ್ರಹಡು ನಿರ್ಮಾಣ ಆಯರ್ಲ ಖಂಡಿತವಾದ ಸಾಧ್ಯ ಉಂಡು. ಅಂಚಾದ ಈ ಕ್ಷೇತ್ರ ನಿತ್ಯ ನಿರಂತರ ಬೆಳಗೊಂದುಪ್ಪರ ರಕ್ತೇಶ್ವರಿ ಅಪ್ಪನ ಈ ಒಂಜಿ ಅನುಗ್ರಹನೇ ಕಾರಣ ಅಂದು ಪನೊಲಿ. ಆಯ್ತು ಒಟ್ಟೊಟ್ಟಿಗೆ ಸೋಮನಾಥನ ಅನುಗ್ರಹಲ ಈ ಕ್ಷೇತ್ರಗೊಂಡು ಆಯ್ತೊಟ್ಟಿಗೆ ಈ ಕ್ಷೇತ್ರಡು ಸೇವೆ ಸಂದಾದ ಕರೆದು ಪೋಯಿನಕಲು ಜಿಂಜ ಜನೋಲೇರು ವರ್ಷ ಪ್ರತಿ ನಮ್ಮ ನೆನಪು ಮನ್ಪೋ. ಇತ್ತೇನೆ ನಮ್ಮ ರವಿಶಂಕರ್ ಪಂಡೇರು ನಾಗಪ್ಪ ಶೆಟ್ಟಿಗಾರರು ಕರಿ ವರ್ಷ ಉತ್ಸವದ ಪೊರ್ತುಗಾನಗನೆ ಆರುವಂತೆ ನಮ್ಮನ್ನು ಬುಡ್ದು ದೇವರನ ಪಾದ ಸೇರ್ನಂಚಿನ ಪೊರ್ತು ಒಂಜಿ ವರ್ಷ ಸರಿ ಸುಮಾರು ಆ ಒಂದು ಬತ್ತನು ಆಂಡಲ ಆರನ ನೆನಪುನು ಈ ವೇದಿಕೆಡು ನಮ್ಮ ಮನ್ಪುನವು ನಮ್ಮ ಕರ್ತವ್ಯ. ದಯಪಂಡ ಆರು ಮಂತಿನಂಚಿನ ಸೇವೆ ಅವು ನಂಗೆ ಗೊತ್ತುಂಡು, ರಕ್ತೇಶ್ವರಿ ಅಪ್ಪೆ ಗೊತ್ತುಂಡು. ರಕ್ತೇಶ್ವರಿ ಅಪ್ಪನ ಅನುಗ್ರಹ ಅರ್ನ ಆ ಒಂಜಿ ದಿವ್ಯಾತ್ಮಗೆ ಏಪಲ ಚಿರಶಾಂತಿ ಸದ್ಗತಿನ ಒದಗಾವಡ ಅರ್ನ ಇಲ್ಲದಕ್ಲೆಗ್ಲ ಆ ಒಂಜಿ ಕಷ್ಟನು ತಾಂಗುನಂಚಿನ ಶಕ್ತಿ ಕೊರಡು. ಆ ರಕ್ತೇಶ್ವರನ ಅಪ್ಪನ ಅನುಗ್ರಹಡು ಅಕ್ಲೆಗಳ ಎಡ್ಡೆ ಅವಾಡು. ಆಯ್ತಾ ಒಟ್ಟೊಟ್ಟಿಗೆ ನಮ್ಮ ಕೈತಲ್ದಾರು ನಮ್ಮ ಸೋಮೇಶ್ವರದಾರ ಅರ್ನ ಪುದರ್ಡೆ ಸೋಮೇಶ್ವರ ಜೋಡ ಜೋಡಣೆ ಆದುಂಡು. ಅಮೃತ ಸೋಮೇಶ್ವರರು ಕವಿಯಾದ, ವಿದ್ವಾಂಸರಾದ, ಜನಪದ ಸಾಹಿತಿಯಾದ, ಪ್ರಸಂಗ ಕರ್ತೃವಾದ, ಅವೇತೋ ಸಂಶೋಧನಾ ಸಾಹಿತ್ಯಲೇನು ಬರೆಯಿನರಾದ, ಅವೇತೋ ಕವಿ ಕೂಟಲೆಗು ಮಾರ್ಗದರ್ಶನ ಕೊರನಂಚಿನರಾದ, ನಮ್ಮ ನಾಡದ ಒಂಜಿ ಮಲ್ಲ ಪೆರ್ಮೆಂದ್ ಪನೊಲಿ ಕವಿ ಅಮೃತ್ ಸೋಮೇಶ್ವರರು. ಮುರಣಿ ಮುರಣಿ ತಾನೆ ಇಂಚಪುಗು ಆರ್ಲ ದೇವೇರ್ನ ಪಾದ ಸೇರ್ದೇರು. ಅರ್ಣ ದಿವ್ಯಾತ್ಮಗಳ ದೇವೇರ್ನ ಆ ಒಂಜಿ ಅನುಗ್ರಹಡು, ರಕ್ತೇಶ್ವರಿ ಅಪ್ಪನ ಅನುಗ್ರಹಡು ಸದ್ಗತಿ ಚಿರಶಾಂತಿ ತಿಕ್ಕಾಡು. ಅರ್ನಲ ನೆನಪು ನಂಕೊಂಡು ಆರು ಬರೆಯಿನಂಚಿನ ಏಳುವೇರು ದಯ್ಯಾರು ಈ ಒಂಜಿ ಕಲಾ ವೇದಿಕೆಡು ನಮ್ಮ ನಾಟ್ಯ ನಿಕೇತನದ ನಮ್ಮ ನಾಟ್ಯ ಶಾಂತಲ ಪ್ರಶಸ್ತಿ ಪುರಸ್ಕೃತರು, ರಾಜ್ಯೋತ್ಸವ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ನಾಟ್ಯಾಚಾರ ಮೋಹನ್ ಉಳ್ಳಾಲ್ ಕಾರಣ ಬಳಗದಕ್ಲಿಗೆ ಈ ಬಳಗದಕ್ಲಿರ್ದು ಈ ವೇದಿಕೆಡು ಪ್ರದರ್ಶನ ಆತಿನ ತೂತ. ಅಂಚನೆ ಅರ್ಣ ಆವೇತ ಕವಿತೆಲು ಕವನಲು ದೃಶ್ಯ ರೂಪಕವಾದ ಪ್ರದರ್ಶನ ಆತಿನೆಲ್ಲ ತೂತ. ಮುರಣಿ ಮುರಣಿ ನಡತಿನಂಚಿನ ಅಬ್ಬಕ್ಕ ಉತ್ಸವಡು ಅರ್ಣ ಗೋಂದೋಲು ನಾಟಕ ಪ್ರದರ್ಶನ ಆದ ಇಂಚ ಅರ್ಣ ಅವೇತೋ ಯಕ್ಷಗಾನ ಪ್ರಸಂಗಲ್ಲ ಇತ್ತೆಲ್ಲ ಪ್ರದರ್ಶನ ಒಂದುಂಡು. ಅರನ ನೆನಪುಲ ನಮ್ಮ ಉಡಲ್ ಏಪಲ ಉಂಡು. ಆರು ಈ ಕ್ಷೇತ್ರಗೂ ಸಂದಾಯಿನಂಚಿನ ಸೇವೆಲ ನಂಗೆ ನೆನಪುಂಡು ಪಣ್ಣೊಂದು ಆ ರಡ್ಡು ಆತ್ಮಗುಲ ನಮ್ಮ ನಂಬಿಂಚಿನ ರಕ್ತೇಶ್ವರಿ ಅಪ್ಪೆ ಸದ್ಗತಿ ಚಿರಶಾಂತಿ ಕೊರಡು ಪಣ್ಣು ಕೇನೊಂದು. ಇತ್ತ ಇರುವತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮ ಈ ವೇದಿಕೆ ನಡತೊಂದಿತ್ತು ನಾಡ. ಬರ್ಪಿ ವರ್ಷಗೂ ನಿಖಲ ಮಾತೆರ್ನಲ ಎದುರುಡು ಬಾರಿ ಪೊರ್ಲುದ ಬಾರಿ ಅದ್ದೂರಿದ ಬೊಳ್ಳಿ ಪರ್ಬದ ಸಂಭ್ರಮ ರಕ್ತೇಶ್ವರಿ ಬಳಗದ ನಡಪೆರೆ ಉಂಡು. ರಕ್ತೇಶ್ವರಿ ಅಪ್ಪನ ಅನುಗ್ರಹಡು ಆ ಬೊಳ್ಳಿ ಪರ್ಬದ ವಾಮಾತ ಕಾರ್ಯಕ್ರಮನು ಅಟ್ಟಣೆ ಮಂತದೇರ ಅವು ಪೂರ ಪೊರ್ಲುಡೆ ನಡಪಡು, ನಿರ್ವಿಘ್ನವಾದ ನಡಪಡು. ನಿಖಲ ಮಾತೆರ್ನಲ ಸಹಾಯ ಅಂಚನೆ ನಿಖಲ ಮಾತೆರ್ನಲ ಉಪಸ್ಥಿತಿ ಆ ಒಂಜಿ ರಜತ ಪರ್ಬದ ಸಂದರ್ಭಡು ಉಪ್ಪೋಡು ಪಣ್ಣೊಂದು ಕೇನೊಂದು. ಇತ್ತ ಒಂತೆ ಪೊರ್ತುಗು ನನ್ನ ರಕ್ತೇಶ್ವರಿ ಬಳಗದಕ್ಕೆಲ್ಲ ಒಂಜಿ ಸಸ್ಪೆನ್ಸ್ಗೆ ಎಸ್ತಕ್ಕೆಲ್ಲ ಒಂಜಿ ಪೊರ್ಲುದ ವಿನೂತ್ ವಿನೂತನ ಶೈಲಿದ ನೃತ್ಯ ರೂಪಕ ಈ ವೇದಿಕೆ ಪ್ರದರ್ಶನ ಎರಡು ಐದು ಬೊಕ್ಕ ಮಾತೆರ್ನಲ ನಿರೀಕ್ಷೆದ ಬಲೆ ಚಾಪರ್ಕ ತಂಡದ ತೆಲಿಕೆದ ಬೊಳ್ಳಿ ಲಯನ್ ಇಂಚೊಗು ಡಾಕ್ಟರೇಟ್ ನಾಟಕ ರಂಗದ ಕ್ಷೇತ್ರದ ಸಾಧನೆಗೆ ಪಡೆಯಿನಂಚಿನ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ತೆಲಿಕೆದ ಬೊಳ್ಳಿ ಇಮೇರು ರಚನೆ ಮಂತದು, ನಿರ್ದೇಶನ ಮಂತದು, ನಟನೆ ಮಂತಿನಂಚಿನ ಅರ್ನ ಚಾಪರ್ಕದ ತಂಡದ ಕ್ಲೇರ್ದು ಪುದರ್ ದೀದಾಂಡು tulu ವಿನೂತನ ಶೈಲಿದ ನಾಟಕಲ ಪ್ರದರ್ಶನ ಯಾರಂಡು. ಈ ಮಾತಾ ಕಾರ್ಯಕ್ರಮಕ್ಕೂ ನಿಕಲ ಮಾತಾ ಸಹಕಾರ ಉಪ್ಪಡು ಪಣ್ಣೊಂದು ಕೇನೊಂದು ಈ ಒಂಜಿ ಅವಕಾಶಗಾದ ಸೊಲ್ಮೆ ಸಂದ ಒಂದು ಮಾತೆರೆಗಳ ರಕ್ತೇಶ್ವರಿ ಅಪ್ಪನ ಅನುಗ್ರಹ, ನಮ್ಮ ಮಾಗಣ ದೇವರು ಸೀಮೆ ದೇವರು ಶ್ರೀ ಸೋಮನಾಥ ದೇವರನ ಅನುಗ್ರಹ ಉಪ್ಪಡು ಪಣ್ಣೊಂದು ಮಾತೆರೆಗಳ ಅಕಲ್ನಕಲ್ನ ಇಷ್ಟಾರ್ಥನ ಆ ದೇವರು ಒದಗವಡು, ಮಾತೆರೆಗಳ ಎಡ್ಡಾವಡು ಪಣ್ಣೊಂದು ಎನ್ನ ಪಾತೆರನ್ನು ಅಂತ ಒಂದಿಲ್ಲ. ಮಾತೆರೆಗಳ ನಮಸ್ಕಾರ, ಎಡ್ಡಾವಡು.
ವಿದ್ಯಾಧರಣೆ ಪಲ್ನಕನೆ ಎಲ್ಲಿಯ ಗುಡಿ ಕೆಸರದ ಕಂಡ ಟೈಮ್ ತೂದು ಇನಿ ಈ ಈತ ಎತ್ತರಗ ಈ ಕ್ಷೇತ್ರ ಬೆಳಗಣ ಪ್ರತಿಯೊಂಜಿ ಆಯ್ತಾ ಎಳೆ ಎಳೆನೆ ತೂತನಾರು PosaKuralದ ವಿದ್ಯಾರಣ್ಯ ಎಂಗ್ಲಿಗೆ ಆ ಆ ಟೈಮ್ಲ ಪ್ರಚಾರ ಕೊಡ್ತನಾರ್ಲ ಆರೆ ಸಂಪೂರ್ಣ ವಿಷಯ ಫಂಡೆ ವಿಷಯ ಫಂಡೇರಾರು ಅರೆಗೆ ಎಂಗ್ಲ ಪ್ರೀತಿ ಪೂರ್ವಕ ಧನ್ಯವಾದ ಅರ್ಪಿಸೋದಿಲ್ಲ.
ರಕ್ತೇಶ್ವರಿ ಅಪ್ಪೆ ಮತ್ತು ವರ್ಷಂಪ್ರತಿ ಇಲ್ಲಿ ನಡೀತಾ ಇರುವ ಬಹಳಷ್ಟು ಕಾರ್ಯಕ್ರಮಗಳು ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ರವಿಶಂಕರ್ ಅವರು ಈಗಾಗಲೇ ಹೇಳಿದಂಗೆ ಇಲ್ಲಿ ಒಂದು ಕಾಂಪಿಟೇಷನ್ ಅಂತ ಹೇಳಿ ಮಾಡ್ತಾ ಇಲ್ಲ, ನಮ್ಮ ಎಲ್ಲರೂ ಸೇರಿ ಒಟ್ಟುಗೂಡಿ ಮಾಡ್ತಾ ಇರೋ ಒಂದು ಕಾರ್ಯಕ್ರಮ. ಹಾಗಾಗಿ ಒಂದು ಕಾಂಪಿಟೇಷನ್ ಅಂತ ಹೇಳಿ ನಾವು ಇದನ್ನು ಕನ್ಸಿಡರ್ ಮಾಡೋದಿಲ್ಲ. ಅಂದರೂ ಕೂಡ ಇಲ್ಲಿ ಸ್ಟೇಜಿನ ಮೇಲೆ ಮಕ್ಕಳು ಬಂದು ಡ್ಯಾನ್ಸ್ ಮಾಡ್ತಾ ಇರೋದು, ಹಾಡು ಹೇಳ್ತಾ ಇರೋದು, ಬಾಕಿ ಇರುವ ಎಲ್ಲ ಓಟಾಟ ಓಡಾಟ ಸ್ಪರ್ಧೆಗಳು, ಇದನ್ನೆಲ್ಲ ಏನಾಗುತ್ತೆ ಅಂತ ಹೇಳಿದರೆ ಈ ಮಕ್ಕಳಿಗೆ ಬೆಳವಣಿಗೆಗೆ ಒಂದು ದಾರಿ ತೋರಿಸಿದಂಗೆ ಆಗುತ್ತೆ. ಯಾಕಂದರೆ ನೀವು ಈಗಾಗಲೇ ನೋಡ್ತಾ ಇರ್ಬೋದು, ಡಿ ಕೆ ಡಿ ಅಂತೇಳಿ ನಮ್ಮ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಎಷ್ಟೆಷ್ಟು ಮಕ್ಕಳು, ಮೂರು ವಯಸ್ಸು ನಾಲ್ಕು ವಯಸ್ಸಾಗಿರೋ ಮಕ್ಕಳು ಕೂಡ ಅದರಲ್ಲಿ ಡ್ಯಾನ್ಸ್ ಮಾಡಿ ಅವರಿಗೆ ಒಳ್ಳೆ ವೇದಿಕೆಯನ್ನು ಅವರು ಪ್ರೊ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ಅವರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅದೇ ಥರ ಯಾರಿಗೆ ಗೊತ್ತು, ನಾಳೆ ನಮ್ಮ ಈ ಸ್ಟೇಜಿನ ಮೇಲೆ ಡ್ಯಾನ್ಸ್ ಮಾಡಿರೋ ಮಕ್ಕಳು ಕೂಡ ಡಿ ಕೆ ಡಿಯಲ್ಲಿ ಹೋಗ್ಬೋದು. ಹಾಗಾಗಿ ಅವರಿಗೆಲ್ಲ ಒಂದು ವೇದಿಕೆ ಸೃಷ್ಟಿ ಮಾಡೋದು ನಮ್ಮ ಕರ್ತವ್ಯ ಅಂತೇಳಿ ನಾನು ಅನ್ನಿಸ್ತಾ ಇದ್ದೇನೆ, ನನಗೆ ಅನ್ನಿಸ್ತಾ ಇದೆ. ಅದೇ ನಮ್ಮ ವರ್ಷಂಪ್ರತಿ ಇಲ್ಲಿ ನಡೀತಾ ಇರೋ ಒಂದೊಂದು ಕಾರ್ಯಕ್ರಮಗಳು ಕೂಡ, ಮೊನ್ನೆ ರಾಮದಾಸ್ ಅಣ್ಣ ಹೇಳ್ತಾ ಇದ್ರು, ಒಂದು ಇಪ್ಪತ್ನಾಲ್ಕು ವರ್ಷ ಹಿಂದೆ ಇಲ್ಲಿ ಏನಿತ್ತು ಅಂದಿರೋದು ಇಲ್ಲಿ ಇರುವವ್ರಿಗೆಲ್ಲರಿಗೂ ಗೊತ್ತಿದೆ. ಒಂದು ಸಣ್ಣ ಒಂದು ಗುಡಿ, ಅಲ್ಲಿ ಪೂಜೆ ಪೂಜೆ ಪ್ರಾರ್ಥನೆ ನಡೀತಾ ಇತ್ತು. ಇವತ್ತು ವರ್ಷಂಪ್ರತಿ ಎಷ್ಟೆಷ್ಟು ಮುಂದುವರಿಸ್ಕೊಂಡು ಬಂದು ಈಗಾಗಲೇ ಒಂದು ಅನ್ನಪೂರ್ಣೇಶ್ವರಿ ಒಂದು ಸಭಾಭವನ ಕೂಡ ಆಗಿದೆ. ಇನ್ನು ಮುಂದೇನೂ ಕೂಡ ಇಲ್ಲಿ ಒಂದು ಒಳ್ಳೆಯ ಒಂದು ಸ್ಟೇಜು ಕೂಡ ನಮ್ಮ ಮಕ್ಕಳಿಗೆ ಅನುಕೂಲವಾಗುವಂಗೆ ಒಂದು ಮಾಡಲಿಕ್ಕೆ ಒಂದು ಆ ರಕ್ತೇಶ್ವರಿ ಅಪ್ಪ ನಮಗೆ ಆಶೀರ್ವಾದ ಮಾಡಲಿ. ಮತ್ತು ಇಲ್ಲಿ ನೆರೆದಿರುವ ಎಲ್ಲರಿಗೂ ನಾನು ನನ್ನ ಪರವಾಗಿ ಮತ್ತು ಎಲ್ಲರ ಪರವಾಗಿ ಕೂಡ ನಮಗೆ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಬಂದು ನೆರೆದಿರುವ ಎಲ್ಲರಿಗೂ ರಕ್ತೇಶ್ವರಿ ಅಪ್ಪೆ ಆಯುರ ಆರೋಗ್ಯ ಸೌಖ್ಯ ಸಂಪತ್ತು ಸಮೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು ಸರ್. ನೀವು ದೇಶ ಕಾಯ್ದಂಥ ಯೋಧರು, ನೀವು ನಮ್ಮೊಟ್ಟಿಗೆ ಇರುವುದೇ ನಮಗೆಲ್ಲ ಖುಷಿಯ ವಿಷಯ. ನಿಮಗೂ ಕೂಡ ವಿಶೇಷ ಧನ್ಯವಾದ ಅರ್ಪಿಸ್ತಾ.